Akashvani Mahayoga ವಿಶೇಷ ಸರಣಿ ಕಾರ್ಯಕ್ರಮ. ನಿರ್ಮಾಣ ನಂದನ್ ಕುಮಾರ್ ಎಲ್ಒ. ಸಮಗ್ರ ನಿರ್ವಹಣೆ ನೂತನ ಎಸ್ ಕದಂ. ಭಾಗವಹಿಸುತ್ತಾರೆ ಆಧ್ಯಾತ್ಮ ಗುರು, ಮಾನಸಿಕ ತರಬೇತುದಾರರಾದ ಡಾಕ್ಟರ್ ವಿಶ್ವನಾಥ್ ಅವರು.
ನಮಸ್ತೆ. ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಮನೋಯೋಗದ ಪ್ರಮುಖ ಸಾಧನಾ ತಂತ್ರಗಳ ಬಗ್ಗೆ ಒಂದಿಷ್ಟು ವಿಚಾರಗಳನ್ನು ತಿಳಿದುಕೊಳ್ಳೋಣ. ಮೊದಲನೇದಾಗಿ ಪ್ರತಿಪ್ರಸವ. ಪ್ರತಿಪ್ರಸವ ಎಂಬ ವಿಶೇಷವಾದ ಪದ, ಇದರ ಅರ್ಥ ಮೂಲಕ್ಕೆ ಹೋಗುವುದು, ಅಂದರೆ ನಮ್ಮ ಸಮಸ್ಯೆಯ ಮೂಲ ಕಾರಣವನ್ನು ಹುಡುಕುವುದು ಅಥವಾ ಆ ಒಂದು ಸಮಸ್ಯೆ ಎಲ್ಲಿಂದ ಶುರುವಾಗಿದೆ ಅಲ್ಲಿಗೆ ಹೋಗ್ತಕ್ಕಂತಹ ಒಂದು ವಿಚಾರವನ್ನು ಹೇಳುತ್ತೆ. ಪ್ರತಿಪ್ರಸವ ಮನಸ್ಸಿನ ಯೋಚನೆ ಮತ್ತು ಭಾವನಾ ಮಾದರಿಗಳು, ಇದನ್ನು ಪರಿವರ್ತಿಸುವುದು ಮತ್ತೆ ಪುನರ್ನಿರ್ಮಿಸುವುದು, how to transform it, ಇದನ್ನು ಹೇಗೆ ಪರಿವರ್ತನೆ ಮಾಡೋದು ಮತ್ತು ಹೇಗೆ ನಾವು ಹೊಸ ಅರಿವಿನಿಂದ ಹೊಸ ಜ್ಞಾನವನ್ನು ಕೊಡ್ತಕ್ಕಂಥದ್ದು, ಇದರ ಬಗ್ಗೆ ಪ್ರತಿಪ್ರಸವ ಬೆಳಕನ್ನು ಚೆಲ್ಲುತ್ತೆ. ಪ್ರತಿಪ್ರಸವ ನಕಾರಾತ್ಮಕ ಮಾನಸಿಕ ಸಂಸ್ಕಾರಗಳನ್ನು ನಿರ್ಮೂಲನೆ ಮಾಡಿ ಮತ್ತೆ ಹಿಂದಿನ ಭಾವನಾತ್ಮಕ ಹೊರೆಗಳಿಂದ ಅದರಿಂದ ನಮ್ಮನ್ನು ಮುಕ್ತಗೊಳಿಸಲು ಸಹಾಯ ಮಾಡುತ್ತೆ. ನಮ್ಮ ಆಲೋಚನೆಗಳನ್ನು ಪ್ರಜ್ಞಾಪೂರ್ವಕವಾಗಿ ಅರಿವಿನಿಂದ ಮರುಪರಿಶೀಲಿಸುವ ಮೂಲಕ ಆಳವಾಗಿ ಬೇರೂರಿದ ಒತ್ತಡ, ಆಘಾತಗಳಿಂದ ನಾವು ಗುಣಮುಖರಾಗುವುದಕ್ಕೆ ಸಹಾಯಕಾರಿ. ಇನ್ನೊಂದು ಸಾಧನ ತಂತ್ರ ಅದು ಯೋಗ ನಿದ್ರ. ಇಲ್ಲಿ yoga ಮತ್ತು ನಿದ್ರೆ ಎರಡು ಪದಗಳಿದೆ. ನಿದ್ರೆ ಎಂದರೆ ನಾವು ಪ್ರತಿದಿನ ಮಾಡ್ತಕ್ಕಂತಹ ಕಣ್ಣು ಮುಚ್ಚಿ ನಾವೇನು ನಿದ್ರೆಗೆ ಜಾರ್ತೀವಿ ಆ ನಿದ್ರೆ ಅಲ್ಲ, ಇದು ಅರಿವಿನ ನಿದ್ರೆ. ಅರಿವಿನ ನಿದ್ರೆ ಎಂದು ಕರೆಯಲ್ಪಡುವ ಯೋಗ ನಿದ್ರೆ ಎಚ್ಚರ ಮತ್ತು ನಿದ್ರೆಯ ನಡುವಿನ ಪ್ರಜ್ಞಾಸ್ಥಿತಿಯನ್ನು ಹೊಂದಲು ಸಹಾಯ ಮಾಡುತ್ತದೆ. ಈ ಕಡೆ ನಿದ್ರೆಯೂ ಅಲ್ಲ, ಹಾಗೆ ಎಚ್ಚರವೂ ಅಲ್ಲ, ಅದರ ಮಧ್ಯದ ಸ್ಥಿತಿ ಅಂದರೆ ಧ್ಯಾನ ಸ್ಥಿತಿ. ಈ ವಿಶೇಷವಾದ ವಿಶ್ರಾಂತಿ ಪ್ರಕ್ರಿಯೆಯು ದೇಹ ಮನಸ್ಸಿಗೆ ಆಳವಾದ ವಿಶ್ರಾಂತಿಯನ್ನು ದೊರಕಿಸುತ್ತದೆ. ಆಳವಾದ ವಿಶ್ರಾಂತಿ ದೊರಕಿರುವುದರಿಂದ ಮಾನಸಿಕ ಒತ್ತಡವನ್ನು ಬಿಡುಗಡೆ ಮಾಡಲು, ಏಕಾಗ್ರತೆಯನ್ನು ಹೊಂದಲು ಮತ್ತು ಸುಪ್ತ ಪ್ರಜ್ಞೆಯ ಮಾದರಿಗಳು ಅಂದರೆ ಸಬ್ಕಾನ್ಷಿಯಸ್ ಪ್ಯಾಟರ್ನ್ ಇವುಗಳನ್ನು ಮರು ಜೋಡಿಸಲು ಮತ್ತೆ ನಿರ್ವಹಣೆ ಮಾಡಲು ಸಹಕಾರವನ್ನು ನೀಡುತ್ತೆ. ಇದರ ನಿಯಮಿತ ಅಭ್ಯಾಸವು ಆತಂಕ, ಖಿನ್ನತೆ ಮತ್ತು ಭಾವನಾತ್ಮಕ ಅಸ್ಥಿರತೆಯನ್ನು ನಿರ್ವಹಿಸಲು ಸಹಾಯ ಮಾಡುತ್ತೆ. ಹಾಗಾಗಿ ಯೋಗ ನಿದ್ರವನ್ನು ಪ್ರತಿದಿನ ಅಭ್ಯಾಸ ಮಾಡೋದರಿಂದ ನಮ್ಮ ದೇಹ ಮನಸ್ಸು ಭಾವನೆಗಳಲ್ಲಿ ಸಮತೋಲನವನ್ನು ನಾವು ಪಡೆದುಕೊಳ್ಳಬಹುದು, ಆರೋಗ್ಯವನ್ನು ವೃದ್ಧಿ ಮಾಡಿಕೊಳ್ಳಬಹುದು. ಹಾಗೆ ಯೋಗದಲ್ಲಿ ಬರ್ತಕ್ಕಂತಹ ಉಸಿರಾಟದ ಪ್ರಕ್ರಿಯೆಗಳು, ಪ್ರಾಣಾಯಾಮ ಎಂದೇ ನಾವು ಹೇಳ್ತಕ್ಕಂಥದ್ದು. ಉಸಿರಾಟದ ಪ್ರಕ್ರಿಯೆ ಅದು ನಮ್ಮ ದೇಹ ಮನಸ್ಸುಗಳ ಮೇಲೆ ನೇರವಾಗಿ ಪರಿಣಾಮವನ್ನು ಬೀರುತ್ತೆ. ಹಾಗಾಗಿ ನರಮಂಡಲ ಸಮತೋಲನಗೊಳ್ಳುತ್ತೆ, ಶಾಂತಗೊಳ್ಳುತ್ತದೆ. ನರಮಂಡಲಗಳು ಸಮತೋಲನಗೊಳ್ಳುತ್ತಿದ್ದ ಹಾಗೆ ನಮ್ಮಲ್ಲಿರ್ತಕ್ಕಂತಹ ಆತಂಕ ಕಡಿಮೆ ಆಗುತ್ತೆ. ಆತಂಕ ಕಡಿಮೆ ಆದಾಗ ಮನಸ್ಸಿನಲ್ಲಿ ಸಮಾಧಾನ ಏರ್ಪಟ್ಟು ಏಕಾಗ್ರತೆಗೆ ಬರ್ತೇವೆ. ಜೊತೆಗೆ ಮನಸ್ಸು ಚೈತನ್ಯಗೊಳ್ತದೆ ಮತ್ತು ಆಲಸ್ಯದಿಂದ ಹೊರಬರ್ತಕ್ಕಂತಹ ಅವಕಾಶ ಸೃಷ್ಟಿಯಾಗ್ತದೆ. ಹಾಗಾಗಿ ಪ್ರಾಣಾಯಾಮ ಕೂಡ ಮನೋಯೋಗದ ಒಂದು ಭಾಗವೇ. ಧ್ಯಾನ ಮತ್ತು ವಿಶ್ರಾಂತಿ ಇದು ವಿಶೇಷವಾಗಿ ನಮ್ಮ ಮನಸ್ಸಿನ ಆರೋಗ್ಯಕ್ಕೆ ಸಹಾಯ ಮಾಡುತ್ತೆ. ಧ್ಯಾನಾಭ್ಯಾಸ ಮಾಡೋದರಿಂದ ಮಾನಸಿಕ ಚಂಚಲತೆ ಹಾಗೂ ನಿಯಂತ್ರಣವಿಲ್ಲದ ಯೋಚನೆಗಳ ಮೇಲೆ ನಿಯಂತ್ರಣ ಸಾಧಿಸಲು ನಮಗೆ ಸಹಾಯ ಮಾಡುತ್ತೆ. ದೈನಂದಿನ ಚಟುವಟಿಕೆಗಳಲ್ಲಿ ಸಮತೋಲನದ ಮತ್ತು ಅರಿವಿನ ಪ್ರಜ್ಞೆಯನ್ನು ಸೃಷ್ಟಿಸುತ್ತದೆ. ಧ್ಯಾನವು ಒತ್ತಡದ ಹಾರ್ಮೋನ್ ಇದನ್ನು ಕಡಿಮೆ ಮಾಡ್ತಾ ಭಾವನಾತ್ಮಕ ಆರೋಗ್ಯವನ್ನು ಹೆಚ್ಚು ಮಾಡ್ತಾ ಹಾಗೂ ನಮ್ಮಲ್ಲಿ ವಿಶೇಷವಾದ ಒಂದು ಮಾನಸಿಕ ಸ್ಥಿರತೆಯನ್ನು ಉಂಟು ಮಾಡಲು ಸಹಾಯ ಮಾಡುತ್ತೆ ಎಂದು ಅಧ್ಯಯನಗಳು ಪ್ರತಿಪಾದಿಸುತ್ತವೆ.
ಇದುವರೆಗೆ MAHAYOGA ವಿಶೇಷ ಸರಣಿ ಕಾರ್ಯಕ್ರಮ ಕೇಳಿದಿರಿ. ಭಾಗವಹಿಸಿದವರು ಆಧ್ಯಾತ್ಮ ಗುರು, ಮಾನಸಿಕ ತರಬೇತುದಾರರಾದ ಡಾಕ್ಟರ್ ವಿಶ್ವನಾಥ್ ಅವರು. ನಿರ್ಮಾಣ ನಂದನ್ ಕುಮಾರ್ ಎಲ್ಒ, ಸಂಕಲನ ಚೈತ್ರ ಎನ್ಎಸ್. ಸಮಗ್ರ ನಿರ್ವಹಣೆ ನೂತನ ಎಸ್ ಕದಂ. ನಾಳೆ ಬೆಳಗ್ಗೆ ಎಂಟು ಮೂವತ್ತಕ್ಕೆ ಪ್ರಸಾರವಾಗಲಿದೆ ವಿಶೇಷ ಸರಣಿ ಕಾರ್ಯಕ್ರಮ MAHAYOGA.